ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Lakshmi Saviruchi ಅಡುಗೆ ಮನೆ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ ಪುಷ್ಟಿ ಪೌಡರಿಂದ ಮಕ್ಕಳಿಗೆ ದೋಸೆನ ಯಾವ ಥರ ಮಾಡಿಕೊಡೋದು ಅಂತ ಹೇಳ್ತೀನಿ ನೋಡಿ. ಈ ಪುಷ್ಟಿ ಪೌಡರು ಗೌರ್ಮೆಂಟಿಂದ ಮನೇಲಿ ಚಿಕ್ಕ ಮಕ್ಕಳು ಯಾರು ಇರ್ತಾರೋ ಅಂಗನವಾಡಿಲಿ ಎಲ್ರಿಗೂ ಕೊಟ್ಟಿರ್ತಾರೆ. ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ಗೊತ್ತಿಲ್ಲದೆ ಟೇಸ್ಟ್ ಬರಲ್ಲ, ಚೆನ್ನಾಗಿರಲ್ಲ ಅಂದ್ಬಿಟ್ಟು ತುಂಬ ಜನ ವೇಸ್ಟ್ ಮಾಡ್ತೀವಿ ನಾವು. ನಾನು ಕೂಡ ಎಷ್ಟೊಂದು ತಿಂಗಳು ವೇಸ್ಟ್ ಮಾಡಿದ್ದೀನಿ. ಇವಾಗ ನಮ್ಮ ಮನೇಲಿ ನಮ್ಮ ಅಕ್ಕ ಮಾಡೋದನ್ನು ನಾನು ನೋಡಿಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ ನೋಡಿ ಯಾವ ಥರ ಅಂತ. ಈ ಪುಷ್ಟಿ ಪೌಡರು ಹೆಲ್ದಿಗೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಅದು ಗೌರ್ಮೆಂಟಿಂದ ಕೊಟ್ಟಿರ್ತಾರಲ್ಲ, ಊರ ಕಡೆಗೆಲ್ಲ ಹಸುಗಳಿಗೆಲ್ಲ ಹಾಕ್ಬಿಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು ಮಾಡಿದ್ರೆ, ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಮಾಡೋಣ, ಹೆಲ್ದಿಗೂ ಒಳ್ಳೆಯದು ಮಕ್ಕಳಿಗೆ. ನೋಡಿ ಈ ಪುಷ್ಟಿ ಪೌಡರ್ನ ನಾನೊಂದು 3 ಗ್ಲಾಸ್ ಆಗುವಷ್ಟು, ಈ ಗ್ಲಾಸಿಂದ 3 ಗ್ಲಾಸ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಹೆಲ್ದಿ ತುಂಬ ಒಳ್ಳೆಯದು. ಮಕ್ಕಳಿಗೆ ಮಾಡಿಕೊಡಿದ್ರೆ ಮಕ್ಕಳು ಪುಷ್ಟಿ ಆಗ್ತಾರೆ. ನೋಡಿ 3 ಗ್ಲಾಸ್ ಹಾಕ್ಬಿಟ್ಟು ನೀವು ಮನೇಲಿ ಮಾಡಿಕೊಡಿ, ಮಕ್ಕಳು ತುಂಬ ಪುಷ್ಟಿ ಆಗ್ತಾರೆ, ಇಷ್ಟನೂ ಪಡ್ತಾರೆ. ನೋಡಿ ಒಂದು 3 ಗ್ಲಾಸ್ ಆಗೋಷ್ಟು ಪುಷ್ಟಿ ಪೌಡ್ರನ್ನ ತೊಗೊತಾ ಇದ್ದೀನಿ, ಪುಷ್ಟಿ ಹಿಟ್ಟನ್ನ. ಇದಕ್ಕೆ ನಾನು ಒಂದು ಚಿಕ್ಕ ಲೋಟ ಅಂದರೆ ಟೀ ಕುಡಿಯೋ ಕಪ್ಪಿಂದ 1 ಕಪ್ಪು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ನೋಡ್ಕೊಂಬಿಟ್ಟು ಹಾಕಿ ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ. ಜಾಸ್ತಿ ಹಾಕ್ಬಿಟ್ರೆ ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ ಬೇಗ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸೋಣ. ನೋಡಿ ಮನೇಲಿ ನೀವು ಮಾಡಿ ಹೆಂಗೆ ಬಂತು ಅಂತ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿದ್ದರೆ ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಕಲಿಸ್ತಾ ಇದ್ದೀನಿ. ನೋಡ್ಕೊಂಬಿಟ್ಟು ನೀರು ಹಾಕೋಣ, ಒಂದೇ ಸರಿಗೆ ಹಾಕೋದು ಬೇಡ. ನೋಡಿ ಇವಾಗ ಹಿಟ್ಟನ್ನ ಒಂದು ಗಂಟುಗಳಿಲ್ದಿರೋ ಥರ ನೀಟಾಗಿ ಕಲಿಸ್ಕೊಂಡು ಈ ಥರ ಕಲಿಸ್ಕೋಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಚೆನ್ನಾಗಿ. ನೋಡಿ ಒಂದು ಗಂಟುಗಳಿಲ್ದೇ ಇರೋ ಥರ ನೀಟಾಗಿ ಈ ಥರ ಕಲಿಸ್ಕೋಬೇಕು. ಚೆನ್ನಾಗಿ ಬರುತ್ತೆ, ಇದನ್ನು ವೇಸ್ಟ್ ಮಾಡಬಾರ್ದು. ತುಂಬ ಪುಷ್ಟಿಯಾಗಿರುತ್ತೆ, ಗೌರ್ಮೆಂಟಿಂದ ಕೊಟ್ಟಿರೋದು, ಮಕ್ಕಳಿಗೆ ಕೊಡೋಣ, ಮಕ್ಕಳು ಕೂಡ ಹೆಲ್ದಿಯಾಗಿರ್ತಾರೆ. ಇವಾಗ ನೋಡಿ ಹಂಚು ಕಾದಿದೆ, ಇದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ.
ಎಣ್ಣೆ ಹಚ್ಬಿಟ್ಟು ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ನಾನು ಇನ್ನೊಂದು ಥರನೂ ಮಾಡ್ಬೋದು, ನೀರು ದೋಸೆ ಥರನೂ. ನೋಡಿ, ಆಗಲೇ ಮಾಡಿದ್ನಲ್ಲ ಅದೇ ಬೇರೆ ಐತಿ, ಈಗ ಸ್ವಲ್ಪ ಬೇರೆ ಆಗ್ತಾಯಿದೆ. ಆದರೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಇನ್ನೂ ನೀರು ಮಾಡಿಕೊಂಡ್ರೆ ನೀರು ದೋಸೆ ಥರ ಚೆನ್ನಾಗಿ ಬರುತ್ತೆ ಇದು. ಇದರಿಂದ ಇನ್ನೂ ಇಡ್ಲಿ ಮಾಡ್ಬೋದು, ವೆರೈಟಿ ಟೈಪ್ ರೆಸಿಪಿ ಸ್ವೀಟ್ ಮಾಡ್ಬೋದು. ನಿಮಗೆ ಆ ರೆಸಿಪಿಗಳು ಬೇಕು ಅಂದರೆ ಈ ವಿಡಿಯೋ ನೋಡಿಬಿಟ್ಟು ಕೆಳಗಡೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಬೇಕು ಅಂತ. ಈ ಪುಷ್ಟಿ ಹಿಟ್ಟಿಂದ ಯಾವ ಥರ ಸ್ವೀಟ್ ಮಾಡೋದು, ಆಮೇಲೆ ಇಡ್ಲಿ ಯಾವ ಥರ ಮಾಡೋದು, ಪಡ್ಡು ಯಾವ ಥರ ಮಾಡೋದು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇವಾಗ ನೋಡಿ ದೋಸೆ ಬಂದಿದೆ ಅನಿಸುತ್ತೆ, ತೆಗಿತಾ ಇದ್ದೀನಿ. ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಪುಷ್ಟಿ ಹಿಟ್ಟಿಂದ ದೋಸೆ ತಿನ್ನೋದಕ್ಕೆ ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡ್ಬೋದು, ಮಕ್ಕಳಿಗೆ ದೊಡ್ಡವರು ಎಲ್ಲರೂ ಕೂಡ ತಿನ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗಿನ್ನೂ ಯಾವ ಥರ ವೆರೈಟೀಸು ವೀಡಿಯೋಸು ಹೊಸ ರೆಸಿಪಿಗಳು ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತೀನಿ. ಈವ್ನಿಂಗ್ ಸ್ನ್ಯಾಕ್ಸು, ನಾನ್ ವೆಜ್ಜು ಯಾವ ಥರ ಬೇಕು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಇದರಿಂದನೇ ಇನ್ನೂ ಸ್ವೀಟ್ ಮಾಡ್ಬೋದು, ಆಮೇಲೆ ಈ ಪುಷ್ಟಿ ಹಿಟ್ಟಿಂದನೇ ಇಡ್ಲಿ ಮಾಡ್ಬೋದು. Thank you.